ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ ನೋಡಿ. ಬೆಳಗ್ಗೆ ನಾನು 4 ಗಂಟೆಗೆ ಎದ್ದೊಳ್ಬಿಟ್ಟು ಮನೆ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ಫಸ್ಟು ನಾನು ಮಾಡೋ ಕೆಲಸ ವರಮಹಾಲಕ್ಷ್ಮಿ ಹಬ್ಬದ ದಿವಸ ತಲೆ ಸ್ನಾನ ಮಾಡಿಬಿಟ್ಟು ಬಂದು ಮನೆ ಮುಂದೆ ರಂಗೋಲಿ ಹಾಕ್ಕೊತೀನಿ. ಮನೆ ಮುಂದೆ ರಂಗೋಲಿ ಹಾಕ್ಬಿಟ್ಟಾದಮೇಲೆ ಬೇರೆ ಕೆಲಸ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ನೈಟೆಲ್ಲ ಅಮ್ಮನವ್ರನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ತಲೆ ಸ್ನಾನ ಮಾಡಿದ ತಕ್ಷಣ ಮನೆ ಮುಂದೆ ರಂಗೋಲಿ ಹಾಕ್ಬಿಟ್ಟು ಹೊಸ್ಲು ಪೂಜೆ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗಿ ನಾನು ಪೂಜೆ ಮಾಡ್ತೀನಿ. ಈಗ ನಾನು ಹೊಸ್ಲು ಪೂಜೆ ಮಾಡ್ಕೊತಾ ಇದ್ದೀನಿ. ಹೊಸ್ಲು ಪೂಜೆ ತುಂಬ ಇಂಪಾರ್ಟೆಂಟು ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಫಸ್ಟು ನಾವು ಮಾಡಬೇಕಾಗಿರೋ ಕೆಲಸ ಹೊಸ್ಲು ಪೂಜೆ. ಯಾಕಂದರೆ ಹೊಸ್ಲು ಪೂಜೆಯಿಂದ ಅಮ್ಮನವ್ರನ್ನ ನಾವು ಒಳಗಡೆ ಕರ್ಕೊತೀವಿ, ಅದಕ್ಕೋಸ್ಕರ ಪೂಜೆ ಮಾಡಿಕೊಂಡೆ ನೋಡಿ.
ನೋಡಿ ಫ್ರೆಂಡ್ಸ್, ಮನೆ ಮುಂದೆ ರಂಗೋಲಿ ಎಲ್ಲ ಹಾಕ್ಕೊಂಡೆ.
ಹೊಸ್ಲು ಪೂಜೆ ಮಾಡಿಕೊಂಡೆ ನಾನು. ಇವಾಗ ದೀಪಾರಾಧನೆ ಮಾಡ್ಕೊತೀನಿ.
ಇವಾಗ ದೇವ್ರ ದೀಪ ಹಚ್ತಾ.
ದೀಪಾರಾಧನೆ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ ದೇವ್ರ ಮನೇಲಿ ಪೂಜೆ ಮಾಡಬೇಕು. ದೇವ್ರ ದೀಪ ಹಚ್ಬಿಟ್ಟು ಹೊಸ್ಲು ಮುಂದೆ ರಂಗೋಲಿ ಹಾಕ್ಕೊಂಡು ದೀಪ ಹಚ್ಬಿಟ್ಟು ಆಮೇಲೆ ನಾವು ಬೇರೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಈಗ ಕರೆಕ್ಟಾಗಿ ಟೈಮ್ ಬಂದುಬಿಟ್ಟು 4 ಗಂಟೆ ಆಗಿದೆ. ಫಸ್ಟು ನಾವು ತುಂಬ ಒಳ್ಳೆಯದು ಫ್ರೆಂಡ್ಸ್, ಮನೆ ಮುಂದೆ ನಾವು ಈ ಥರ ರಂಗೋಲಿ ಹಾಕ್ಕೊಳ್ಳೋದು. ಗಾಳಿ ಜಾಸ್ತಿ ಇದೆ ಬೆಳಗ್ಗೆ ಟೈಮ್, ಅದಕ್ಕೆ ಸ್ವಲ್ಪ ದೀಪ ಅಂಟ್ಕೊತ ಇಲ್ಲ ಹೊರಗಡೆ. ಹುಡುಗರು ಎಲ್ಲ ಮಲ್ಕೊಂಡಿದ್ದಾರೆ. ನಾನಿವಾಗ ಬೇಗ ಬೇಗ ಪೂಜೆ ಮಾಡ್ಕೊತಾ ಇದ್ದೀನಿ. ತುಂಬ ಇಂಪಾರ್ಟೆಂಟು ಫಸ್ಟು ನಾವು ಬಾಗಿಲಿಗೆ ಮುಂದೆ ರಂಗೋಲಿ ಹಾಕ್ಕೊಂಡು ಈ ಥರ ದೀಪ ಹಚ್ಕೊಳ್ಳೋದು. ನಾನೆಲ್ಲ ನೋಡಿ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ, ಜಾಸ್ತಿ ಹೂವು ಎಲ್ಲ ಇಟ್ಕೊಂಡಿಲ್ಲ. ನಾನು ನಾರ್ಮಲಾಗಿ ಹೆಂಗೆ ಪೂಜೆ ಮಾಡ್ಕೊತೀನೋ ಅದೇ ಥರನೇ ನಾನು ಪೂಜೆ ಮಾಡ್ಕೊತಾಯಿದ್ದೀನಿ. ವೀಡಿಯೋಗೋಸ್ಕರ ಎಕ್ಸ್ಟ್ರಾ ಆ ಥರ ಏನೂ ನನಗೆ ಮಾಡಲ್ಲ ನಾನು. ನನ್ನ ಹತ್ರ ಎಷ್ಟಿದೆಯೋ ಅಷ್ಟರಲ್ಲೇ ನಾನು ಡೈಲಿ ಪೂಜೆನೇ ಮಾಡ್ಕೊತೀನಿ. ಹೂವು ರೇಟು ತುಂಬ ಜಾಸ್ತಿ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹೂವು ತಗೊಂಡಿದ್ದೆ. ಆ ಸ್ವಲ್ಪ ಹೂವು ಅದರಲ್ಲೇ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಗಂಟೆ ಶಬ್ದ ಮಾಡಿ ಬಾಗಿಲಿಂದ ನಾವು ಹೊಸ್ಲು ಪೂಜೆ ಮಾಡಿಕೊಂಡ್ರೆ ಆ ಲಕ್ಷ್ಮೀ ದೇವಿನೇ ನಮ್ಮ ಮನೆ ಒಳಗಡೆ ಬರ್ತಾಳೆ.
ಬರ್ತಾಳೆನಾ?
ಬರ್ತಾರೆ. ನಮ್ಮೂರ ಕಡೆ ಎಲ್ಲ ಹಿಂಗೆ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಫಸ್ಟು ಮನೆ ಮುಂದೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಡ್ತಾರೆ. ಯಾವುದೇ ಹಬ್ಬ ಇದ್ರೂ ನಾವು ಫಸ್ಟು ಮಾಡೋ ಕೆಲಸ ಮನೆ ಮುಂದೆ ರಂಗೋಲಿ ಹಾಕ್ಬಿಡೋದೆ. ತುಂಬ ಇಂಪಾರ್ಟೆಂಟು ನಮಸ್ಕಾರ ಮಾಡ್ಕೊಳ್ಳೋದು ಹೊಸ್ಲಿಗೆ. ನೋಡಿ, ನಾನಾದರೆ ಈ ಪದ್ಧತಿಯಲ್ಲಿ ನಾನು ಮಾಡ್ಕೊತೀನಿ. ಒಬ್ಬೊಬ್ಬರ ಮನೆ ಒಬ್ಬೊಬ್ಬರ ಪದ್ಧತಿ ಇರುತ್ತೆ. ನಮ್ಮ ಪದ್ಧತಿ ಈ ಥರ ಇರುತ್ತೆ. ನಮ್ಮ ಪದ್ಧತಿಯಲ್ಲಿ ಈ ಥರ ನಾವು ನಮಸ್ಕಾರ ಮಾಡಿಕೊಂಡು ಒಳಗೆ ಬಂದು ಆಮೇಲೆ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ಕೊತೀವಿ. ನೋಡಿ, ದೇವ್ರ ಮನೆಯಲ್ಲಿ ಎಲ್ಲ ದೀಪ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಹೂವು ಒಂದು ಇಟ್ಬಿಟ್ಟು ಮತ್ತು ಕಾಯಿ ಒಡೆದು ನಮಸ್ಕಾರ ಮಾಡ್ಕೋಬೇಕು. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವ್ರಿಗೆ ಹೂವು ಇಟ್ಬಿಟ್ಟು ಆಮೇಲೆ ಕಾಯಿ ಒಡೆದು ಹಣ್ಣಿಕ್ಬಿಟ್ಟು ನಮಸ್ಕಾರ ಮಾಡ್ಕೊತೀನಿ. ಇಷ್ಟೊಂದು ದಿವಸ ನಾನು ದೇವ್ರ ಮನೆಯಲ್ಲಿ ಕಳಶ ಇಟ್ಟಿರಲಿಲ್ಲ. ಮತ್ತು ಇವಾಗ ಇವತ್ತಿಂದ ವರಮಹಾಲಕ್ಷ್ಮಿ ಹಬ್ಬದ ದಿವಸದಿಂದ ಇಟ್ಟೆ. ಯಾಕಂದರೆ ನಮ್ಮ ಅತ್ತೆ ಒಬ್ಬರು ಇದಾಗಿದ್ರಲ್ಲ, ಅದಕ್ಕೋಸ್ಕರ ಇಟ್ಟಿರಲಿಲ್ಲ. ಇವಾಗ ಹಬ್ಬದ ದಿವಸದಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ ಮತ್ತು ನಾನು ಕಳಶ ಇಡೋದಕ್ಕೆ. ಕಳಶ ಇಟ್ಟು ಹೂವು ಇಡ್ತಿದ್ದಂಗೆ ಯಾಕೋ ಹೂವು ಬಿದ್ದೋಯ್ತು. ಕಳಶದ ಮೇಲೆ ಇಡ್ತಾಯಿದ್ರೆ ಎರಡು ಹೂವು ಇಟ್ಟಿದ್ರೆ ಎರಡು ಹೂವು ಆ ಕಡೆ ಒಂದು ಈ ಕಡೆ ಒಂದು ಬಿದ್ದೋಯ್ತು. ಖುಷಿ ಆಯಿತು. ದೇವರು ಹೂವು ಕೊಟ್ಟರು ನನ್ನ ಹತ್ರ, ನನಗೆ ಮನಸ್ಸಿಗೆ ಖುಷಿ ಆಯಿತು. ಅದಕ್ಕೆ ಆ ಹೂವು ತೊಗೊಂಡು ನನ್ನ ತಲೆ ಒಳಗಡೆ ಇಟ್ಕೊಂಡು ಆಮೇಲೆ ಮತ್ತೆ ಪೂಜೆ ಕೆಲಸ ಸ್ಟಾರ್ಟ್ ಮಾಡಿದೆ ನಾನು. ಶುಕ್ರವಾರ ದಿವಸ ನಾನು ಉಪ್ಪಿನ ದೀಪನೂ ಇಟ್ಕೊತೀನಿ ಪ್ರತಿ ಶುಕ್ರವಾರ. ಅದೇ ಥರ ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ನಾನು ಉಪ್ಪಿನ ದೀಪ ಇಟ್ಕೊಂಡೆ ನಾನು.
ಅಮ್ಮ.
ಇದು ವರಮಹಾಲಕ್ಷ್ಮಿ ಹಬ್ಬದ್ದು ಫಸ್ಟ್ ವೀಡಿಯೋ, ಸೆಕೆಂಡ್ ವೀಡಿಯೋ ಅಂತ ಎರಡು ವೀಡಿಯೋ ಹಾಕ್ತೀನಿ. ಯಾಕಂದರೆ ಟೈಮ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಎರಡು ವೀಡಿಯೋ ಹಾಕ್ತೀನಿ. ಪಾರ್ಟ್ 1 ಪಾರ್ಟ್ 2 ಅಂತ ಹಾಕ್ತೀನಿ, ಒಂದೇ ವಿಡಿಯೋದಲ್ಲಿ ಆಗಲ್ಲ.
ಅದು ಫಸ್ಟು ವಾಯ್ಸ್ ಇತ್ತು, ಯಾಕೋ ಅದು ವಾಯ್ಸು ರೆಕಾರ್ಡ್ ಒಂದೊಂದು ಜಾಗದಲ್ಲಿ ಆಗಿರಲಿಲ್ಲ. ಮತ್ತು ಅದಕ್ಕೆ ನಾನು ಎಕ್ಸ್ಟ್ರಾ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇವಾಗ. ದೀಪಕ್ಕೂ ಹೂವು ಇಟ್ಕೊತಾಯಿದ್ದೀನಿ. ದೀಪಾರಾಧನೆ ಮಾಡ್ಕೊಂಡಲ್ಲ, ಮತ್ತು ದೀಪಕ್ಕೂ ಹೂವು ಇಟ್ಕೊಂಡು ನಮಸ್ಕಾರ ಮಾಡ್ಕೊತೀನಿ. ಎಷ್ಟು ಬೇಗ ಬೇಗ ಮಾಡಿದ್ರೂ ಕೆಲಸ ಲೇಟೇ ಆಗಿಬಿಡುತ್ತೆ ಪೂಜೆ ಕೆಲಸ. ಅವತ್ತು ಫುಲ್ ನೈಟ್ ನಾನು ನಿದ್ದೆನೇ ಮಾಡಿಲ್ಲ, ಕೆಲಸ ಮಾಡ್ತಾನೇ ಇದ್ದೆ, ಆದ್ರೂ ಕೆಲಸ ಆಗ್ತಿಲ್ಲ. ಹಬ್ಬ ಅಂದರೆ ಹಂಗೆ ಇರುತ್ತಲ್ವ ಹೆಣ್ಮಕ್ಳಿಗೆ. ಆದರೂ ತುಂಬ ಖುಷಿಯಿಂದ ಪ್ರೀತಿಯಿಂದ ಇಷ್ಟಪಟ್ಟು ನಾವು ಪೂಜೆ ಮಾಡ್ತೀವಿ ಪ್ರತಿಯೊಂದು ಹೆಣ್ಮಕ್ಳು. ಎಲ್ಲರ ಥರ ನಾನು ಅದೇ ಥರನೇ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ನಾನು ದೇವ್ರಿಗೆ ಭಗವಂತನಿಗೆ ಪೂಜೆ ಮಾಡ್ತೀನಿ. ನಂಗೆ ತುಂಬ ಇಷ್ಟ ಈ ಥರ ಜಾಸ್ತಿ ಪೂಜೆ ಮಾಡೋದೆಲ್ಲ. ಎಷ್ಟು ಹೊಡೆದ್ರೂ ಕಾಯಿನೇ ಹೊಡಿತಾ ಇಲ್ಲ, ಎಷ್ಟು ಗಟ್ಟಿ ಇದೆ ಅಂದರೆ ತುಂಬ ಜಾಸ್ತಿ ಗಟ್ಟಿ ಇದೆ. ಈಗ ದೇವ್ರ ಮನೇಲಿ ಪೂಜೆ ಮಾಡ್ಕೊಂಡಾದಮೇಲೆ ಆಮೇಲೆ ನಾನು ವರಮಹಾಲಕ್ಷ್ಮಿ ಅಮ್ಮನ ಹತ್ರ ಅಲ್ಲಿ ಹಾಲಲ್ಲಿ ಪೂಜೆ ಮಾಡ್ತೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಬರೀ ಪೂಜೆ ಮಾಡೋದಷ್ಟೇ. ಆದರೆ ಫಸ್ಟು ದೇವ್ರ ಮನೆಯಲ್ಲಿನೂ ನಾವು ದೀಪ ಇಟ್ಕೊಂಡು ಪೂಜೆ ಮಾಡಿಕೊಂಡು ಆಮೇಲೆ ನಾವು ಅಮ್ಮನವ್ರಿಗೆ ಪೂಜೆ ಮಾಡ್ಕೋಬೋದು. ಆದಷ್ಟು ಒಂದು 4:30 ಒಳಗಡೆನೇ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು 4:30 ಒಳಗಡೆನೇ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು ನಂದು. ಕರ್ಪೂರ ಆರತಿ ಕೊಟ್ಟು ನಮಸ್ಕಾರ ಮಾಡ್ಕೋಬೇಕು.
ನಾನು ವರಮಹಾಲಕ್ಷ್ಮಿ ಹಬ್ಬ ನಾನು ಈ ಥರ ಆಚರಣೆ ಮಾಡ್ಕೊತೀನಿ. ಹೂವು ಹಾಕ್ತಿದ್ರೆ ಅದು ಉಲ್ಟ ಬಿತ್ತು, ಅದಕ್ಕೆ ಮತ್ತೆ ಅದು ಸರಿ ಮಾಡ್ತಾಯಿದ್ದೀನಿ. ಆ ಥರ ಉಲ್ಟ ಬಿದ್ದರೇನೋ ಆ ಥರ ಬೀಳಬಾರ್ದಲ್ವ ಅಂತ ಮನ್ಸಿಗೆ ಬರುತ್ತೆ, ಅದಕ್ಕೋಸ್ಕರ ಅದನ್ನು ಕರೆಕ್ಟಾಗಿ ಇಟ್ಟೆ ಹೂವು. ಬಟ್ ದೇವ್ರ ಹತ್ರ ಹಾಕಿದ್ಮೇಲೆ ಆ ಥರ ಎಲ್ಲ ಏನಿಲ್ಲ, ಬಟ್ ಆದರೂ ನಮ್ಮ ಮನ್ಸಿಗೆ ಹಂಗೆ ಅನಿಸುತ್ತಲ್ಲ, ಅದಕ್ಕೋಸ್ಕರ ಫಸ್ಟ್ ನಮಸ್ಕಾರ ಮಾಡಿಕೊಂಡು ವೆಂಕಟರಮಣ ಸ್ವಾಮಿಗೆ ಹಾಕಿದೆ. ಮತ್ತು ಈಗ ನಾನು ಲಕ್ಷ್ಮೀ ಅಮ್ಮಗೆ ಹಾಕ್ತೀನಿ ಹೂವು. ಅದು ಚೆನ್ನಾಗಿ ಕಾಪಾಡ್ಕೊ ಬರಲಿ ಅಂತ ಮನಸ್ಫೂರ್ತಿಯಾಗಿ ನಮಸ್ಕಾರ ಮಾಡ್ಕೊತಾ ಇದ್ದೀನಿ ಆ ದೇವ್ರ ಹತ್ರ. ನಮಗೂ ನಿಮಗೂ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕೊ ಬಂಬ ಅಂತ. ಕರ್ಪೂರ ಆರತಿ ನಮಸ್ಕಾರ ಮಾಡಿಕೊಂಡು ಆಯಿತು, ನಮಸ್ಕಾರ ಮಾಡ್ಕೊಂಡಿದ್ದು. ಈಗ ಅಮ್ಮನವ್ರ ಹತ್ರ ದೀಪಾರಾಧನೆ ಮಾಡ್ಕೊತೀನಿ, ಲಕ್ಷ್ಮೀ ಅಮ್ಮನವ್ರ ಹತ್ರ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ದೀಪ ಆರಾಧನೆ ಮಾಡಿಕೊಂಡು ಪೂಜೆ ಮಾಡಬೇಕು ಅಷ್ಟೇ. ಟಿವಿನಲ್ಲಿ ದೇವ್ರದ್ದು ಗುರೂಜಿದು ಇದು ಹಾಕಿದ್ದೀನಿ. ಹಾಡುಗಳು, ದೇವ್ರ ಹಾಡುಗಳೆಲ್ಲ ಬರ್ತಿತ್ತು. ದೀಪಾರಾಧನೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಮ್ಮನವ್ರಿಗೆ ಪ್ರಸಾದ ಎಲ್ಲ ನಾನು ಏನೇನು ಮಾಡಿದ್ದೀನೋ ಎಲ್ಲ ಇಟ್ಟಿದ್ದೀನಿ. ಏನು ಮಾಡಿಲ್ಲ, ಒಬ್ಬಟ್ಟು ಮಾಡಿದೆ, ಮತ್ತು ಕರ್ಜಿಕಾಯಿ ರವೆ ಉಂಡೆ ಮಾಡಿದೆ. ಅಮ್ಮನವ್ರಿಗೆ ಮತ್ತೆ ನಾನು ದೀಪಾರಾಧನೆ ಮಾಡಿಬಿಟ್ಟು ಆಮೇಲೆ ಅಮ್ಮನವ್ರಿಗೆ ಕುಂಕುಮ ಇಡ್ತೀನಿ. ಎಲ್ಲ ಕಡೆಯೂ ಎಲ್ಲದಕ್ಕೂ ದೀಪಗಳಿಗೂ ಎಲ್ಲದಕ್ಕೂ ಫಸ್ಟೇ ಕುಂಕುಮ ಎಲ್ಲ ಬೊಟ್ಟುಗಳೆಲ್ಲ ಇಟ್ಟಿದ್ದೆ. ಆಮೇಲೆ ಇವಾಗ ದೀಪಾರಾಧನೆ ಮಾಡ್ಕೊಂಡಾದಮೇಲೆ ಅಮ್ಮನವ್ರಿಗೆ ಅರಿಶಿನ ಕುಂಕುಮವನ್ನು ನಾನು ಇಡ್ತೀನಿ. ಇಟ್ಬಿಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ದೀಪಾರಾಧನೆ ಮಾಡಿಬಿಟ್ಟು ಅಮ್ಮನವ್ರಿಗೆ ಮತ್ತೆ ಇನ್ನೊಂದು ಸರಿ ಕುಂಕುಮ ಇಟ್ಟರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸರಿ ನಾನು ಅಮ್ಮನವ್ರ ಮುಖವಾಡಕ್ಕೆ ಅರಿಶಿನ ಕುಂಕುಮವನ್ನು ಇಡ್ತೀನಿ, ಮತ್ತು ನಾನು ಇಟ್ಕೊತೀನಿ.
ಕಾಯಿ ಒಡೆದ್ಬಿಟ್ಟು ಅಮ್ಮನವ್ರಿಗೆ ತೆಂಗಿನಕಾಯಿ ಒಡೆದ್ಬಿಟ್ಟು ಪೂಜೆ ಮಾಡ್ತೀನಿ. ನೋಡಿ, ಅಮ್ಮನವ್ರನ್ನ ನಾನು ಈ ಥರ ಆದರೆ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಫಸ್ಟ್ ವೀಡಿಯೋದಲ್ಲಿ ನೋಡ್ಬೋದು. ವಿಹಾನ್ ತುಂಬ ಜಾಸ್ತಿ ಗಲಾಟೆ ಮಾಡ್ದೆ. ನಂಗೆ ಸೀರೆ, ಅಮ್ಮನವ್ರಿಗೆ ಸೀರೆ ಉಡ್ಸೋವಾಗ ಅವ್ನು ಫುಲ್ ಮಲಗಲೇ ಇಲ್ಲ. ನೈಟೆಲ್ಲ ನಾನು ಅಲಂಕಾರ ಮಾಡೋವರೆಗೂ ಎದ್ದೋಳೇ ಇದ್ದ. ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ದ. ಆದರೂ ಏನು ಮಾಡೋದು, ಚಿಕ್ಕ ಮಕ್ಳು ಇರೋವಾಗ ಹಂಗೆ ಅಲ್ಲ ಫ್ರೆಂಡ್ಸ್. ಎಲ್ಲರ ಮನೇಲಿನೂ ಮಕ್ಕಳು ಸ್ವಲ್ಪ ದೊಡ್ಡವ್ರಾಗ್ಬಿಟ್ರೆ ಆಮೇಲೆ ಚೆನ್ನಾಗಿರುತ್ತೆ, ಸ್ವಲ್ಪ ಅವರು ಡಿಸ್ಟರ್ಬ್ ಮಾಡಲ್ಲ. ಇಲ್ಲಾಂದರೆ ಪೂಜೆ ಮಾಡೋವಾಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾರೆ. ಏನು ಮಾಡೋದು, ಮಕ್ಕಳು ದೇವ್ರ ಥರ ಅಲ್ವಾ. ನಮ್ಮ ವಿಹಾನ್ ಯಾವಾಗ ಕೆಲಸ ಇರುತ್ತೋ ಆವಾಗ ಅವ್ನು ಸ್ವಲ್ಪ ಜಾಸ್ತಿ ಡಿಸ್ಟರ್ಬ್ ಮಾಡಿಬಿಡ್ತಾನೆ. ಆಮೇಲೆ ಸ್ವಲ್ಪ ಹೇಳಿ ಸಮಾಧಾನ ಮಾಡಿಸಿ ಮಲಗಿಸಿದೆ. ಆಮೇಲೆ ಮಲ್ಕೊಂಡು, ಅವ್ನು ಮಲ್ಕೊಂಡ್ಮೇಲೆ ನಾನು ಮತ್ತೆ ಪೂಜೆ ಮಾಡ್ತಿದ್ದೀನಿ. ನೋಡಿ, ಅಮ್ಮನವ್ರಿಗೆ ಕಾಯಿ ಒಡೆದ್ಬಿಟ್ಟು ನೈವೇದ್ಯ ಮಾಡಿದೆ, ತೆಂಗಿನಕಾಯಿ ಒಡೆದ್ಬಿಟ್ಟು. ಆಮೇಲೆ ಅಮ್ಮನವ್ರಿಗೆ ಹಾಲಿಗೆ, ಬಿಸಿ ಹಾಲಿಗೆ, ಸ್ವಲ್ಪ ಉಗುರು ಬೆಚ್ಚಗಿರೋ ಹಾಲಿಗೆ ಬೆಲ್ಲ ಹಾಕ್ಬಿಟ್ಟು ಅಮ್ಮನವ್ರಿಗೆ ನಾನು ನೈವೇದ್ಯ ಇಡ್ತೀನಿ. ಒಂದು ಗ್ಲಾಸ್ ಹಾಲು ಬಿಸಿ ಮಾಡಿಬಿಟ್ಟು ಅದಕ್ಕೆ ಬೆಲ್ಲ ಹಾಕ್ಬಿಟ್ಟಿಟ್ರೆ ತುಂಬ ಒಳ್ಳೆಯದು, ಅಮ್ಮನವ್ರಿಗೆ ತುಂಬ ಇಷ್ಟ ಅದು. ನೋಡಿ, ಪೂಜೆ ಮಾಡ್ಕೊತಾ ಇದ್ದೀನಿ.
ಆಮೇಲೆ ಸಾಯಂಕಾಲ ಕುಂಕುಮಕ್ಕೆ ಹೋಗೋವಾಗ ಅದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸಾಯಂಕಾಲ ದೀಪಾರಾಧನೆ ಮತ್ತು ನಾನು ಕುಂಕುಮಕ್ಕೆ ಹೋಗೋದು ಎಲ್ಲ ಅದು ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ವರಮಹಾಲಕ್ಷ್ಮಿ ಹಬ್ಬದ ನಾನು ಮಾಡುವ ಪೂಜೆ ವಿಧಾನ ಇದು. ಆಮೇಲೆ ಅಮ್ಮನವ್ರಿಗೆ ಇಟ್ಟಿರೋ ಪ್ರಸಾದ ಎಲ್ಲ ಸ್ವಲ್ಪ ಇದು ಮಾಡಿ ಆಮೇಲೆ ನಾವೆಲ್ಲ ತಿಂತೀವಿ. ಅರ್ಜೆಂಟಿಗೆ ಪೂಜೆ ಮಾಡೋ ಇದರಲ್ಲಿ ಕರೆಕ್ಟಾಗಿ ನಾನು ಸೀರೆನೂ ಉಟ್ಕೊಂಡಿಲ್ಲ, ಪಿನ್ ಹಾಕಿಲ್ಲ, ಹಾಗೆ ಸುಮ್ಮನೆ ಇದು ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟೆ. ನನಗೆ ಪೂಜೆ ಮಾಡುವಾಗ ಫುಲ್ಲು ಇಂಟ್ರೆಸ್ಟೆಲ್ಲ ಪೂಜೆ ಮಾಡೋದ್ರ ಮೇಲೇ ಇರುತ್ತೆ. ಆಮೇಲೆ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಬೇಕಾದರೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಇವಾಗ ಸುಮ್ಮನೆ ಹಂಗೆ ಪಿನ್ನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಹಾಗೆ ನಾನು ಸ್ಯಾರಿ ಸುಮ್ಮನೆ ಹಂಗೆ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮನವ್ರಿಗೆ ಕರ್ಪೂರ ಆರತಿ ಎಲ್ಲ ಕೊಟ್ಟು ನಮಸ್ಕಾರ ಮಾಡ್ಕೊತ ಇದ್ದೀನಿ. ಲಾಸ್ಟಲ್ಲಿ ನಮ್ಮ ಆರತಿ ಕೊಟ್ಟಾದಮೇಲೆ ಹೂವು ಮತ್ತು ಅಕ್ಷತೆ ಕಾಳು ನಮಸ್ಕಾರ ಮನಸ್ಫೂರ್ತಿಯಾಗಿ ನಮಸ್ಕಾರ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿರೋದೆಲ್ಲ ನೆನೆಸ್ಕೊಂಡು ಅಮ್ಮನವ್ರಿಗೆ ಹೂವು ಅಕ್ಷತೆ ಕಾಳನ್ನು ಹಾಕಿ ಮತ್ತೆ ನಮಸ್ಕಾರ ಮಾಡ್ಕೊತೀನಿ.
ಆಯಿತು ನಂದು ಪೂಜೆ, ವರಮಹಾಲಕ್ಷ್ಮಿ ಪೂಜೆ ವಿಧಾನ ನಾನು ಈ ಥರ ಮಾಡ್ಕೊತೀನಿ.